ನಮ್ಮ ಇವತ್ತಿನ ರೈಡ್ ಸೆಟ್ ಆಗಿರುವಂಥದ್ದು ಬೆಂಗಳೂರಿನ ಮಾರತಹಳ್ಳಿಯಿಂದ 70 ಕಿಲೋಮೀಟರ್ ದೂರದಲ್ಲಿರುವಂತಹ ಸ್ಕಂದಗಿರಿ ಬೆಟ್ಟಕ್ಕೆ.
ಬೆಳಗ್ಗೆ 2, 2:30ಗೆ ಇವತ್ತಿನ ರೈಡ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಟುವರ್ಡ್ಸ್ ಸ್ಕಂದಗಿರಿ ಬೆಟ್ಟ. ಸೊ ನನ್ನ ರೂಮಿಂದ ಇವಾಗ ಜಸ್ಟ್ 2:30ಗೆ ಹೊರಡಿದ್ದೀವಿ, ನಾನು ಮತ್ತು ನನ್ನ ಫ್ರೆಂಡ್ ಲಕ್ಷ್ಮೀಕಾಂತ್ ಅಂತ. ಸೊ ಇಲ್ಲಿಂದ KR Puram ತನಕ ನಾವಿಬ್ಬರು ಹೋಗ್ತಾ ಇದ್ದೀವಿ. ಅಲ್ಲಿಂದ ಇನ್ನೂ ಒಂದು 2-3 ವೆಹಿಕಲ್ಸ್ ಆ್ಯಡ್ ಆಗುತ್ತೆ. ಬೆಳಿಗ್ಗೆ ಬೆಳಿಗ್ಗೆ ಚಳಿ ಗೊತ್ತಾಗ್ತಾ ಇಲ್ಲ, ಬಟ್ ಹೊರಗಡೆ ಹೋದಾಗ ಗೊತ್ತಾಗುತ್ತೆ. ಅದಕ್ಕೆ ತುಂಬ ಜಾಕೆಟ್ ಅದು ಇದೆಲ್ಲ ಹಾಕ್ಕೊಂಡಿದ್ದೀನಿ. Because last week ನಾವು ತಿಮ್ಮಪ್ಪನ ಬೆಟ್ಟ ಹೋಗಿದ್ವಿ. ತಿಮ್ಮಪ್ಪನ ಬೆಟ್ಟ ಹೋದಾಗ ಜಾಕೆಟ್ ಹಾಕೊಂಡು ಕೂಡ ಹೆವಿ ಅಂದರೆ ಹೆವಿ ಚಳಿ ಆಗ್ತಾಯಿತ್ತು. ಸೊ ಅದಕ್ಕೆ ಪ್ರಿಕಾಷನರಿ ಮೆಷರ್ ತಗೊಂಡು ಇವತ್ತು ಫಸ್ಟಿಗೇನೆ ಹಾಕೊಂಡಿದ್ದೀನಿ, ಸೊ that ಅಲ್ಲೆಲ್ಲೂ ಡಿಸ್ಕಂಫರ್ಟ್ ಆಗಬಾರ್ದು ಅಂತ. ಬಟ್ ಗ್ಲೌಸ್ ಎಲ್ಲ ತುಂಬ ಕೋಲ್ಡ್ ಆಗುತ್ತೆ. ನಾನು ಇನ್ನೂ ಕರೆಕ್ಟಾಗಿರೋ ತಗೋಬೇಕೊಂದು. ಇದು ಯಾವುದೋ ಹಳೇ ಗ್ಲೌಸ್ ಹಾಕೊಂಡು ಓಡಿಸ್ತಾ ಇದ್ದೀನಿ ಇವಾಗ. ನಮ್ಗೆ ಅಲ್ಲೊಂದು ಇನ್ನೊಂದು ಮಿಸ್ ಆಯ್ತು ಆ್ಯಕ್ಚುಲಿ. ಅಲ್ಲೊಂದು ಕಡೆನೇ ನಾವು ಲೆಫ್ಟ್ ತಗೊಂಡು ಸರ್ವಿಸ್ ರೋಡಲ್ಲಿ ಬಂದು ರೈಟ್ ತಗೋಬೇಕಾಗಿತ್ತು. ಬಟ್ ನಾನು ಮುಂದೆ ಇದ್ದೆ ಆ್ಯಕ್ಚುಲಿ. ಬಟ್ ಮ್ಯಾಪಲ್ಲಿ ಕರೆಕ್ಟಾಗಿ ನನಗೆ ಡಿವಿಯೇಷನ್ಸು ಕಾಣಿಸ್ಲಿಲ್ಲ. ಸೊ ಅದು ಮಿಸ್ ಆಯಿತು. ಸೊ ಮುಂದೆ ಬಂದ್ವಿ, ಬಟ್ ರೋಡ್ ಇದೆ ಮುಂದೆಯಿಂದನೂ. ಸೊ ಇವಾಗ ಲೆಫ್ಟ್ ತಗೊಂಡ್ವಿ, ಇಲ್ಲಿಂದ ರೈಟ್ ತಗೋಬೇಕು ಮುಂದೆ ಹೋಗಿ. ಅಲ್ಲಿಂದ ಮತ್ತೊಂದು 20 ಕಿಲೋಮೀಟ್ರ್ ಅಷ್ಟೇ. ಸೊ ಆಲ್ಮೋಸ್ಟ್ ರೀಚ್ ಆದ್ವಿ, ಇನ್ನೊಂದು 4 ಕಿಲೋಮೀಟ್ರ್ ಬಾಕಿ ಇದೆ. ಸೊ ನಾವು ಆಲ್ಮೋಸ್ಟ್ 4 ಬೈಕವರು ಇಲ್ಲಿದ್ದೀವಿ ಆ್ಯಕ್ಚುಲಿ. ಸೊ ಬಟ್ ಒಂದು ಬೈಕಲ್ಲಿ ನಾವು ಹಿಂದೆ ಬಾಕಿ ಆಗಿದ್ದಾನೆ. ಸೊ ಇಲ್ಲೇ ವೆಯ್ಟ್ ಮಾಡೋದು, ಅಲ್ಲಿ ಹೋಗಿ ವೆಯ್ಟ್ ಮಾಡೋದು ಅಂತ ಕನ್ಫ್ಯೂಸಲ್ಲಿ ಇದ್ವಿ. ಬಟ್ then ಅಲ್ಲೇ ಹೋಗಿ ವೆಯ್ಟ್ ಮಾಡೋದು ಬೆಟರ್ ಅಂತ ಅನ್ನಿಸ್ತು. ಬೇರೆ ರೂಟ್ ಯಾವುದಾದ್ರೂ ತೊಗೊಂಡು, ಬೇರೆ ರೂಟ್ ಇಲ್ಲ ನನ್ನ ಪ್ರಕಾರ, ಬಟ್ ಬೇರೆ ರೂಟ್ ಯಾವುದಾದ್ರೂ ತೊಗೊಂಡು ಬಂದರೆ ಮತ್ತೆ ಸುಮ್ಮನೆ ಡಿಲೇ ಆಗುತ್ತೆ. ಅವ್ನು ಅಲ್ಲಿ ಹೋಗೋದು, ನಾವು ಇಲ್ಲೇ ಕಾಯ್ತಾ ಇರ್ತೀವಿ. ಸೊ ಅದಕ್ಕೋಸ್ಕರ ಅಲ್ಲೇ ಮೀಟ್ ಆಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಇನ್ನೊಂದು 3 ಕಿಲೋಮೀಟರ್ಸ್, ಅದಾದಮೇಲೆ ಅಲ್ಲಿ ಮೇಲ್ಗಡೆ ಹತ್ತಬೇಕಲ್ಲ ಮತ್ತೆ 3 kilometers maybe one side, 3 to 4 kilometers one side. So 2 hours ಬೇಕಂತ ಹತ್ತೋದಕ್ಕೇನೆ. I think ಇವಾಗ ಟೈಮ್ ಬಂದು 4:15 ಆಗ್ಬೋದು ನಾವಲ್ಲಿ ರೀಚ್ ಆಗಬೇಕಾದ್ರೆ. 4:30ನೇ ಅಂದ್ಕೊಳ್ಳಿ. ಸೊ 6, 6:15 ಅವ್ರು 6:30ನೇ ಆಗ್ಬೋದು ನಾವು ಮೇಲ್ಗಡೆ ರೀಚ್ ಆಗಬೇಕಾದ್ರೆ. ಅಷ್ಟೊತ್ತಲ್ಲಿ ಸನ್ರೈಸ್ ಆಗಿದ್ರೆ ಬಂದಿದ್ದೇ ಗೋವಿಂದ ಗೋವಿಂದ ಆಗ್ಬಿಡುತ್ತೆ. ನೋಡೋಣ ಏನಾಗುತ್ತೆ ಹೇಗೆ. ರೀಚ್ ಆದ್ವಿ. ಪಾಪ ಅಗ್ನಿ ಮಠ ಅಂತ ಇದೆ ಇಲ್ಲಿ. ಸೊ I think parking ಎಲ್ಲ ಇಲ್ಲೇ, ಇಲ್ಲಿಂದ ಓಕೆ, ಇಲ್ಲೇ ಪಾರ್ಕಿಂಗ್ ಮಾಡಬೇಕು.
ಏನು ಕಾಣ್ತಿಲ್ಲ, ಕತ್ಲೆ ಕತ್ಲೆ. ಇಡೀ ಕಾಡಲ್ಲಿ ನಾವಿಬ್ಬರೇ. ಹುಡುಗಿ ಅಲ್ಲ, ಹುಡುಗ ಆಯ್ ಕಟ್ಟನ್ ಹೋಗ.
ಅವು ಸರಿ, ಅವು ಬರ್ಚಿ, ಅವು ಬರ್ಚಿ. ಜನ ತಪ್ಪರ್ತಾನೆ. ಲೈಟ್ ಉಂಡು ಮಾರಿ ಮುಳ್ಳು.
ಯಪ್ಪ, ರಿಸರ್ವ್ ಫಾರೆಸ್ಟ್ ಅಂದರೆ ರಿಸರ್ವ್ ಫಾರೆಸ್ಟ್ ಇದು.
ಅವ್ರು ಸಮ ಬರ್ತನಲ್ಲೇ ಸಾಧ್ಯ ತೂಜದ.
ರೋಡ್ ಬೇರೆ ಅಲ್ಲಲ್ಲ, ಯಾವುದೋ ರೋಡಲ್ಲಿ ಬಂದಿದೆ ಅಂತ ಸಹ ಗೊತ್ತಿಲ್ಲ. ರೋಡ್ ಸಹ ಕರೆಕ್ಟ್ ಇಲ್ಲ. ಯಪ್ಪ, 4 ಕಿಲೋಮೀಟರ್ಸ್ ಇದೆಯಂತೆ total. So I think 1.5 hour ಬೇಕು ಮಿನಿಮಮ್ ಹೇಗೆ ಹೋದರೆ ಸಹ.
ಬನ್ನಿ. ಗಲ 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 ಗಲ.
ಯಪ್ಪ, ಇಬ್ಬರೇ ಹೋಗ್ತಾ ಇದ್ದೇವೆ.
ಜೈ ಭೀಮ್.
ಆ್ಯಕ್ಚುಲಿ ಹಿಂದೆ ಒಂದು 8 ಜನ ಹಿಂದೆ ಇದ್ದಾರೆ. ಸೊ ಅವ್ರನ್ನ ಬಿಟ್ಟು ನಾವಿಬ್ಬರೇ ಹೋಗ್ತಾ ಇದ್ದೀವಿ ಇಲ್ಲಿ ರೋಡಲ್ಲಿ.
ಬೊಲ್ದು ಬೊಲ್ದು ತೋಜಿನ ಪೋಡಿಗೆ ಹಾಪುಂಡು
ಏನು ಗೊತ್ತಿಲ್ಲ, ಬಿಳಿ ಬಿಳಿ ಬರದಿದ್ರೆ ಸಾಕು ದೆವ್ವ ಎಲ್ಲಿಂದ ಅದು. ಇದೆಂತ ಲೈಟ್ ಮಾರ್ರೆ, CC camera
ಮುಲ್ಪ ಲೆಫ್ಟ್ ಬೋರ್ಡ್ ಬೋರ್ಡ್.
ಇಲ್ಲೊಂದು ಲೈಟ್ ಕಾಣ್ತುಂಟು. ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಸೊ ಏನಿಲ್ಲ, ಫುಲ್ ಕತ್ಲೆಲ್ಲೇ ಹೋಗ್ತಾ ಇದೀವಿ. ಇಲ್ಲೊಂದು ಎಂಥದ್ದು ಬೋರ್ಡ್ ಇದೆ, ಬೋರ್ಡ್ ಲೈಟ್ ಬರ್ತೀರ. Welcome to Skandagiri.
ಸ್ಕಂದಗಿರಿಗೆ ಸುಸ್ವಾಗತ.
ಸ್ವಾಗತ. Yes, this is the way.
The land of spectacular sunrises. ನಾವೀಗ ಶಿಖರದ 100 ಫೀಟ್
ಏರಿಯಂಬೆ ಇವು ಯಾರು ಹುಚ್ಚ
ಸೈಯಡಿ ಪೊಯ್ಯ ಗೊತ್ತುಜ.
ಕಾಣ್ತಾನೆ ಇಲ್ಲ ಎಂತ ಸಹ. ಹತ್ಲಿಕ್ಕೆ ಅಷ್ಟಿಷ್ಟಿಲ್ಲ. ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ.
ಸನ್ರೈಸ್ ನೋಡ್ಬೋದು ನಿಮಗಲ್ಲಿ. ಸೊ ಸ್ಟಿಲ್ ಇನ್ನೂ ಹೋಗ್ತಾನೆ ಇದ್ದೀನಿ. ಟಾಪ್ ಅಂತೂ ರೀಚ್ ಆಗಿಲ್ಲ ಕಂಪ್ಲೀಟಾಗಿ. ಸೊ ಸನ್ರೈಸಲ್ಲಿ ಕ್ಲೀನಾಗಿ ಕಾಣಿಸ್ತಾ ಇವಾಗ. Finally we reach to the top.
ತನ್ನ ಹೊತ್ತಿಗೆಯಲ್ಲಿ ಮೋಡಗಳನ್ನು ಹೊತ್ತಿರುವ ಅತಿಶಯ ಸುಂದರ ಶಿಖರ. ಬೆಳಗ್ಗೆಯ ಮೊದಲ ಕಿರಣಗಳು ಬೆಟ್ಟದ ತುದಿಯನ್ನು ತಟ್ಟಿದಾಗ ಪ್ರಕೃತಿ ತನ್ನ ಭವ್ಯತೆಯನ್ನು ಬಿಚ್ಚಿಡುತ್ತದೆ. ಪಾದಯಾತ್ರಿಕರ ಪ್ರತಿ ಹೆಜ್ಜೆಗೂ ಸ್ಫೂರ್ತಿ ತುಂಬುವ ಈ ಪವಿತ್ರ ನೆಲ ನೂರಾರು ವರ್ಷಗಳ ಇತಿಹಾಸವನ್ನು ಮೌನವಾಗಿ ಹೇಳುತ್ತದೆ. ಮಂಜಿನ ಸಮುದ್ರದ ಮೇಲೆ ಎದ್ದಿರುವ ಸ್ಕಂದಗಿರಿ ನೋಡುವವರ ಹೃದಯದಲ್ಲಿ ಶಾಂತಿ, ಧೈರ್ಯ ಮತ್ತು ಹೊಸ ಉದಯದ ಕನಸುಗಳನ್ನು ತುಂಬುತ್ತದೆ. ಪ್ರಕೃತಿ ಪ್ರೇಮಿಗಳಿಗೆ, ಸಾಹಸಿಗರಿಗೆ ಮತ್ತು ಮುಂಜಾನೆ ಸೂರ್ಯೋದಯವನ್ನು ಕಣ್ಣಾರೆ ಕಾಣುವವರಿಗೆ ಸ್ಕಂದಗಿರಿ ಒಂದು ಅನುಭವವಲ್ಲ, ಅದು ಒಂದು ಆನಂದ ಯಾತ್ರೆ.
ಅಸಲೇ ಬಂದರು ಬಂದರು ಬಾವ ಬಂದರು. ಬೊಡ್ಡ ತಿನ್ಬಿಡೋದಿಲ್ಲ.
ಎಷ್ಟೊತ್ತಾಯ್ತು ರೀಚ್ ಆಗಿ
ಇವ ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಆಯ್ತು ಬಂದು. Hello channel, welcome to the guys.
ನಾನು. Hello guys, welcome back to my YouTube channel.
ಇದೊಂದು ಸಣ್ಣ ಟೆಂಪಲ್ ಥರ ಇದೆ. ಇಲ್ಲಿಂದ ಈ ಥರ ವ್ಯೂ. ಇಲ್ಲಿಗೆ ಬಂದ ಮೇಲೆ I think it is worth ಅಂತ ಅನ್ನಿಸ್ತಾ ಇದೆ. ಚೆನ್ನಾಗಿದೆ ಪ್ಲೇಸ್. ಎರಡು ಮಂಗಗಳನ್ನ ನೋಡಿ, ಒಟ್ಟಿಗೆ ಆಟ ಆಡ್ತಾ ಇದೆ ನೋಡಿ.
Catch.
Give it in hand, it's nice. Give it in hand.
Whole biscuit I give it.
क्या गुंडा बनेगा रे तू?
Abandoned temple.
Temple ಅಲ್ಲ, ಸ್ಕಂದಗಿರಿ ಟೆಂಪಲ್. ನಮ್ದು ಒಂದು ಇರಲಿ ಅಂತನಾ? Photo video. Sumeet. ಯಾರಿದು?
Hello guys.
Welcome to my YouTube channel.
Welcome to my YouTube channel. ಹೋಗು ಹೋಗು, ಆಚೆ ಹೋಗು. ವಾ, ಚಳಿ ಸಾಯ್ತಿದೆ ಬ್ರೋ. ಶಿಟ್. ಮಂಗನ ಕೆಲಸವನ್ನು ನಾವು ಮಾಡ್ತಿದ್ದೇವೆ. ಅನುದೀಪ್ ರೈ. ಅಯ್ಯಪ್ಪ.
ಬಿಗ್ಗೆಸ್ಟ್ ಚಾಲೆಂಜ್ ಕೆಳಗಡೆ ಹೋಗುದು. ಹತ್ತೋದು ಹತ್ತಿದ್ವಿ ಈಗ.
एक मिनट रुक जाओ। हाँ ऐसी करो, थोड़ा हाथ।
ಮೂರು ಜನ ಯಾರು ಮಾರ್ರೆ.
Shrujan run.
ಹೋಗು bro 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 slowly. And it grip ಉಂಡು ಬ್ರೋ. ಸ್ಲೋಲಿ ಸ್ಲೋಲಿ. ಬೇಡ ಬ್ರೋ, ನಾವು ಇಲ್ಲಿಂದ ಹೋಗು ಈಚೆಯಿಂದ. ಎನ್ನಿಟ್ ಗ್ರಿಪ್ ಇಜ್ಜಿ ಅಂತ ಇರ್ತಿಪ್ಪೆ ಹೋಯಂಡ.
So yes, finally we are leaving from Skandagiri. ಆಯಿತು, ನಮ್ದೆಲ್ಲ ಮುಗೀತು ಇವತ್ತಿಗೆ. ಸೊ ಹೊರಡ್ತಾ ಇದ್ದೀವಿ ನಾವಿವಾಗ. ಎಲ್ಲಾದ್ರೂ ಒಂದು ಗಾಡಿದು ವಿಡಿಯೋ ಬೇಕು ಅಂತ ನೋಡ್ತಾ ಇದ್ದೀವಿ. Let's see ಎಲ್ಲಿ ಸಿಗುತ್ತೆ ಗೊತ್ತಿಲ್ಲ. ಕಾಲೆಲ್ಲ ಮಸಲ್ ಕ್ಯಾಚ್ ಆಗ್ತಾ ಇದೆ. ಮ್ಯಾಪ್ ಕೂಡ ಹಾಕಿಲ್ಲ, ನೋಡೋಣ. ಇಷ್ಟು ಜನ ಇದಾರಲ್ಲ, ಯಾರಾದ್ರೂ ಸಿಗ್ತಾರೆ. ಏನು ಖುಷಿ ಮಕ್ಕಳಿಗೆ ಗಾಡಿ ನೋಡಿದ್ರೆ. Yes, it is good, the vibe is good. ಸುಸ್ತಾಯ್ತು ಮಾತ್ರ, ತುಂಬ ಅಂದರೆ ತುಂಬ ಸುಸ್ತಾಯಿತು. ಅಲ್ಲಿಂದ ಬಂದು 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 ತುಂಬ ಸುಸ್ತಾಗ್ಬಿಡ್ತು. ಹತ್ತಬೇಕಾದ್ರಂತೂ ನನಗಂತೂ ಆಲ್ಮೋಸ್ಟ್ ಲಾಸ್ಟಿಗೆ ರೀಚ್ ಆಗಬೇಕಾದ್ರಂತೂ ತುಂಬ ತುಂಬ ಕಷ್ಟ ಆಯಿತು. I think regular ಆಗಿ ಟ್ರೆಕ್ಕಿಂಗ್ ಮಾಡೋರಿಗೆ ಅದೇನು ಕಷ್ಟ ಆಗಲ್ಲ, ಈಸಿಯಾಗಿ ಹತ್ತು ಬಿಡ್ತಾರೆ. ಬಟ್ ನಾನು ಟ್ರೆಕ್ಕಿಂಗ್ ಮಾಡೋದೇ ಇದು ಏನು ಟ್ರೆಕ್ಕಿಂಗ್ ಅಂತ ಕರೆಕ್ಟಾಗಿ ಮಾಡಿರೋದು ಇದೇ ಫಸ್ಟ್ ಟೈಮ್ ಅಂತ ಅನ್ಕೊತೀನಿ. ಸೊ ತುಂಬ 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 ಕಷ್ಟ ಆಯಿತು ಹತ್ತಬೇಕಾದ್ರೆ. ಇಳಿಬೇಕಾದ್ರೆ ಒಂದು ದೊಡ್ಡ ಕಷ್ಟ ಏನಾಗಿರಲಿಲ್ಲ, ಈಸಿಯಾಗಿ ಹೇಳ್ಕೊಂಡು ಬಂದೆ. ಫೋಟೋ ತೆಗಿಲಿಕ್ಕೆ ಅಂತ ಹೇಳಿ ನಿಲ್ಲಿಸಿದೀವಿ ಇಲ್ಲಿ. ನಂದಿ ಹಿಲ್ಸ್ ರೋಡ್ ಇದೆ ಆ್ಯಕ್ಚುಲಿ. 1 2 3 4 5 6.
ಫೋಟೋ ಎಲ್ಲ ತಗೊಂಡ್ವಿ. ಸೊ ಮತ್ತೆ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ.
ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕಿತ್ತು, ಏನಂತ ಹೇಳಿದರೆ, ನೀವು ಬೈ ಎನಿ ಚಾನ್ಸ್ ಸ್ಕಂದಗಿರಿ ಬೆಟ್ಟಕ್ಕೆ ಹೋಗ್ತೀರಾ ಅಂತ ಇದ್ದರೆ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಒಂದು ತಗೊಂಡು ಹೋಗಬೇಡಿ, because checking ಮಾಡಿ ಅಲ್ಲಿ ನಿಮ್ಮನ್ನು ಹಿಡಿತಾರೆ. Also drone is not allowed.